ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ವೈಲ್ಡ್ ಕಾರ್ಡ್ ಮೂಲಕ rajath Bigg boss ಮನೆಗೆ ಬಂದಿದ್ದೇ ಬಂದಿದ್ದು ಆಟದ ಗತಿ ಬದಲಾಗಿ ಹೋಗಿದೆ. ನಿಜಕ್ಕೂ ಇಂಥ ಸ್ಪರ್ಧೆ ಬೇಕಿತ್ತು ಅಂತ ಎಲ್ಲರೂ ಮಾತನಾಡಿಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಸ್ಟ್ರೈಟ್ ಫಾರ್ವರ್ಡ್, ಮನ್ಸಿಗೆ ಏನನ್ಸುತ್ತೋ ಅದನ್ನೇ ಮಾಡೋದು, ಯಾರಿಗೂ ಬಕೆಟ್ ಹಿಡಿಯಲ್ಲ, ಹಿಂದೊಂದು ಮುಂದೊಂದು ಮಾತಿಲ್ಲ, ನಾನಿರೋದೇ ಹೀಗೆ, ನಾನು ಆಟ ಆಡೋದೇ ಹೀಗೆ ಅನ್ನೋ ಪಕ್ಕ ಮೈಂಡ್ ಸೆಟ್ ಇಟ್ಕೊಂಡು ಆಟ ಆಡ್ತಿದ್ದಾರೆ. Bigg boss ಮನೆಗೆ ಬಂದ ಮೊದಲ ದಿನ ನಟಿ ಶೋಭಾ ಸಿಕ್ಕಾಪಟ್ಟೆ ಸ್ಟ್ರಾಂಗ್. rajath ಏನೂ ಇಲ್ಲ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಇಲ್ಲಿ ಆಗ್ತಿರೋದೆಲ್ಲ ಉಲ್ಟಾ. rajath ಆಟದ ವೈಖರಿಗೆ Bigg boss ಮನೆಯಲ್ಲಿದ್ದವರೆಲ್ಲ ತಂಡ ಹೊಡೆದಿದ್ದಾರೆ. ಮೊನ್ನೆ ಮೊನ್ನೆ ಸುರೇಶ್ಗೆ ಆ ರೀತಿಯ ಪದ ಬಳಸಿದ್ದು ತಪ್ಪು ಅನ್ನೋದು ಬಿಟ್ರೆ rajath ಬಗ್ಗೆ ಬೇರೆ ಯಾವುದೇ ಕಮೆಂಟ್ ಇಲ್ಲ. ಕಾಮಿಡಿ ಅಂತ ಬಂದ್ರೆ ಕಾಮಿಡಿ ಮಾಡ್ತಾರೆ, ಟಾಸ್ಕ್ ಅಂತ ಬಂದ್ರೆ ಪಕ್ಕ ಟಾಸ್ಕ್ ಗೆಳಿತಾರೆ. rajath ಆಟದ ವೈಖರಿ ನೋಡಿದ್ರೆ ನಿಜಕ್ಕೂ ಮಂಜಣ್ಣ ಮತ್ತು ತ್ರಿವಿಕ್ರಮ್ಗೆ ಬಿಗ್ ಕಾಂಪಿಟೇಟರ್ ಆಗೋದ್ರಲ್ಲಿ ಎರಡೂ ಮಾತಿಲ್ಲ. Bigg boss ಮನೆಗೆ ಬಂದ ಜಸ್ಟ್ ಒಂದೇ ವಾರಕ್ಕೆ ಈ ಪರಿ ಕಾಟ್ಲೆ ಕೊಡ್ತಿರೋ rajath ಅವರ ಪತ್ನಿ ಯಾರು? ಇವರದ್ದು ಲವ್ ಮ್ಯಾರೇಜ, ಅರೇಂಜ್ ಮ್ಯಾರೇಜ, ಪತ್ನಿಯ ಹಿನ್ನೆಲೆ ಏನು? ಇದೆಲ್ಲದರ ಬಗ್ಗೆ ಒಂದಿಷ್ಟು ಮಂದಿ ಹುಡುಕಾಡ್ತಿದ್ದಾರೆ. ಹೀಗಾಗಿ rajath ಜೀವದ ಗೆಳತಿಯ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, rajath ಸಿಕ್ಕಾಪಟ್ಟೆ ರಫ್ ಆ್ಯಂಡ್ ಟಫ್ ಮನುಷ್ಯ. ತನಗೇನ್ ಅನ್ಸುತ್ತೋ ಅದನ್ನೇ ಮಾಡೋದು, ಯಾರು ಏನ್ ಅಂದ್ಕೊಳ್ತಾರೆ, ನನ್ನ ಬಗ್ಗೆ ಇನ್ನೊಬ್ರು ಏನ್ ತಿಳ್ಕೊತಾರೆ ಅಂತ ತಲೆ ಕೆಡಿಸಿಕೊಳ್ಳೋ ವ್ಯಕ್ತಿತ್ವವೇ ಅಲ್ಲ. ನಾನಿರೋದೇ ಹೀಗೆ, ನಾನು ಆಟ ಆಡೋದೇ ಹೀಗೆ ಅಂತ ಫುಲ್ ಮಸ್ತಿ ಮಾಡ್ತಿದ್ದಾರೆ. ಚೈತ್ರಾಗಂತೂ ಕೊಡಬಾರದ ಕ್ವಾಟ್ಲೆ ಕೊಡ್ತಿದ್ದಾರೆ. ಬರೀ ಬಾಯಿ ಬಿಟ್ರೆ ಭಾಷಣ ಭಾಷಣ, ಮಾತಲ್ಲೇ ಎಲ್ಲರನ್ನ ಮುಚ್ಚಾಕಬಹುದು ಅಂತ ಅಂದ್ಕೊಂಡಿದ್ದ ಚೈತ್ರಗೆ ಮಾತಲ್ಲೇ ಟಕ್ಕರ್ ಕೊಡ್ತಿದ್ದಾರೆ. ಕೂಗಾಡೋರ ಮುಂದೆ ನಾನು ಡಬಲ್ ಕೂಗಾಡ್ತೀನಿ ಅನ್ನೋದನ್ನ rajath ತೋರಿಸಿಕೊಡ್ತಿದ್ದಾರೆ. ಹೀಗಾಗಿ ಚೈತ್ರ ಕೂಡ rajath ಮುಂದೆ ಮಾತನಾಡುವಾಗ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಿದ್ದಾರೆ. ಆತ್ಮೀಯರೇ, rajath ಅವರ ಆಟದ ಬಗ್ಗೆ ಆಮೇಲೆ ಹೇಳ್ತೀವಿ, ಈಗ ಅವರ ಪತ್ನಿ ಬಗ್ಗೆ ಹೇಳ್ತಾ ಹೋಗ್ತೀವಿ. rajath ಅವರ ಪತ್ನಿ ಹೆಸರು ಅಕ್ಷತಾ ಗೌಡ. ಇವರು ಒಂದ್ ಟೈಮ್ನಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದ ಫೇಸ್. ಅಕ್ಷತಾ ಗೌಡ ಸಹ ರಿಯಾಲಿಟಿ ಶೋ ಮೂಲಕ ಗುರುತಿಸಿಕೊಂಡವರು. ಸುಮಾರು ಎಂಟರಿಂದ ಹತ್ತು ವರ್ಷದ ಹಿಂದೆ ಸ್ಟಾರ್ ಸುವರ್ಣದಲ್ಲಿ ಪೇಟೆ ಹುಡುಗಿರ್ ಹಳ್ಳಿ ಲೈಫ್ ಅನ್ನೋ ರಿಯಾಲಿಟಿ ಶೋ ಪ್ರಸಾರ ಆಗ್ತಿತ್ತು. ಈ ರಿಯಾಲಿಟಿ ಶೋ ಮೂಲಕವೇ ಗುರುತಿಸಿಕೊಂಡವರು ಅಕ್ಷತಾ ಗೌಡ. ಆತ್ಮೀಯರೇ, ಅಕ್ಷತಾ ಗೌಡ ಸಹ ಸಿಕ್ಕಾಪಟ್ಟೆ ರೆಬೆಲ್, ಗಂಡನಂತೆ ಸಿಕ್ಕಾಪಟ್ಟೆ ಫಾರ್ವರ್ಡ್, ತಮಗೇನ್ ಅನ್ಸುತ್ತೋ ಅದನ್ನೇ ಮಾಡೋದು. ಪೇಟೆ ಹುಡುಗಿರ್ ಹಳ್ಳಿ ಲೈಫ್ ಅನ್ನೋ ಕಾರ್ಯಕ್ರಮದಲ್ಲಿ ಇವರು ಇದ್ದಿದ್ದು ಹೀಗೇನೆ, ಯಾರಿಗೂ ಕೇರ್ ಅಂತಿರ್ಲಿಲ್ಲ, ನಾನಿರೋದೇ ಹೀಗೆ ಅನ್ನೋ ಲೆವೆಲ್ಗಿದ್ರು. ಹೀಗಾಗಿಯೇ ಕೊನೆ ಹಂತದವರೆಗೂ ಹೋಗಿದ್ರು. ಆದ್ರೆ ಕಪ್ಪು ಗೆಲ್ಲೋದಕ್ಕೆ ಆಗ್ಲಿಲ್ಲ. ಈ ಕಾರ್ಯಕ್ರಮದ ಮೂಲಕ ಮುನ್ನೆಲೆಗೆ ಬಂದ ಅಕ್ಷತಾ ಗೌಡ ಅವರು ಮತ್ತೆ ಎಲ್ಲೂ ತೆರೆ ಮೇಲೆ ಕಾಣಿಸಿಕೊಳ್ಳಲಿಲ್ಲ. ಸೀರಿಯಲ್ಗಳ ಆಫರ್ ಬಂದರೂ ಯಾವುದಕ್ಕೂ ಇಂಟ್ರೆಸ್ಟ್ ತೋರಿಸಿಲ್ಲ.
ಇದೇ ಟೈಮ್ನಲ್ಲಿ rajath ಮತ್ತು ಅಕ್ಷತಾ ಮಧ್ಯೆ ಪ್ರೀತಿ ಶುರುವಾಗುತ್ತೆ. ಯಾವಾಗ ಮದುವೆ ಆಗೋಣ ಅನ್ನೋ ನಿರ್ಧಾರಕ್ಕೆ ಬರ್ತಾರೋ ಮನೆಯವರನ್ನ ಒಪ್ಪಿಸಿ ಮದುವೆ ಕೂಡ ಆಗ್ತಾರೆ. ಇವತ್ತು rajath ಮತ್ತು ಅಕ್ಷತಾಗೆ ಮುದ್ದಾದ ಇಬ್ರು ಮಕ್ಕಳಿದ್ದಾರೆ. ಆತ್ಮೀಯರೇ, ಅಕ್ಷತಾ ಗೌಡ ಪ್ಯಾಟೆ ಹುರ್ಗೇಡ್ ಹಳ್ಳಿ ಲೈಫ್ ಆದ ಮೇಲೆ ಮತ್ತೆ ತೆರೆ ಮೇಲೆ ಕಾಣಿಸಿಕೊಂಡಿದ್ದು ರಾಜಾರಾಣಿ ಅನ್ನೋ ರಿಯಾಲಿಟಿ ಶೋನಲ್ಲಿ. ಇದು ಗಂಡ ಹೆಂಡತಿಯರು ಮಾತ್ರ ಭಾಗವಹಿಸುವ ಕಾರ್ಯಕ್ರಮ. ಹೀಗಾಗಿ rajath ಹಾಗೂ ಅಕ್ಷತಾ ಗೌಡ ಸಹ ಈ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ರು. ಗಂಡ ಹೆಂಡತಿ ಮೊದಲೇ ಡ್ಯಾಶ್ ಅಂಡ್ ಡೇರಿಂಗ್, ಯಾವುದಕ್ಕೂ ಕ್ಯಾರೆ ಅನ್ನಲ್ಲ. ಹೀಗಾಗಿ ಇವರೇ ಪ್ರೈಸ್ ಗೆಲ್ಲೋದು ಅಂದ್ಕೊಂಡಿದ್ರು. ಆದ್ರೆ ಕೊನೆ ಗಳಿಗೆಯಲ್ಲಿ ಲಕ್ ಕೈ ಕೊಟ್ಟಿತ್ತು. ವಿನ್ನರ್ ಆಗಬೇಕಿದ್ದವರು ರನ್ನರ್ ಆದ್ರು. ಹೀಗೆ ರಿಯಾಲಿಟಿ ಶೋ ಮೂಲಕವೇ ಗುರುತಿಸಿಕೊಂಡ ಗಂಡ ಹೆಂಡತಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಕೆಲವೊಂದು ಕಾಂಟ್ರವರ್ಸಿ ಬಗ್ಗೆ ಮಾತನಾಡಿದ್ದ rajath ಎಲ್ಲರೂ ಹುಬ್ಬೇರುವಂತೆ ಮಾಡಿದ್ರು. ಅದರಲ್ಲೂ ದರ್ಶನ್ ವಿಷಯವಾಗಿ ಮೀಡಿಯಾಗಳನ್ನೇ ಎದುರು ಹಾಕೊಳ್ಳೋ ಲೆವೆಲ್ಗೆ ಮಾತನಾಡಿದ್ರು. ಆದ್ರೆ ಇವರ ಪತ್ನಿ ಅಕ್ಷತಾ ಗೌಡ ಇದ್ಯಾವುದರ ಗೋಜಿಗೂ ಹೋಗ್ತಿಲ್ಲ. ಮನೆ ಮಕ್ಕಳು ಅನ್ನೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ಈಗ rajath Bigg bossಗೆ ಎಂಟ್ರಿ ಕೊಟ್ಟಿರೋದ್ರಿಂದ rajath ಬದುಕಿನ ಸೆಕೆಂಡ್ ಇನ್ನಿಂಗ್ಸ್ಗೆ ಕಾಯ್ತಿದ್ದಾರೆ. ಎಲ್ಲಿಂದಾದ್ರೂ ನಾವು ಅಂದ್ಕೊಂಡಿದ್ದಾಗುತ್ತಾ ಅಂತ ಕನಸು ಕಂಡಿದ್ದಾರೆ. ಆತ್ಮೀಯರೇ, rajath ಬಗ್ಗೆ ನಿಮಗೇನ್ ಅನ್ಸುತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.